Hello my dear foodies, welcome back to my channel. So ಇವತ್ತು ಸಂಡೇ, ತುಂಬ ಜನಗಳ ಮನೆಯಲ್ಲಿ ಸ್ಪೆಷಲ್ ಮಾಡ್ತಿರ್ತೀರಾ, ಇನ್ನು ಕೆಲವರು ಹೊರಗಡೆ ಹೋಗೋ ಪ್ಲ್ಯಾನ್ ಇಟ್ಕೊಂಡಿರ್ತೀರಾ. ನಾನು ಬೆಳಗ್ಗೆ ಬೆಳಗ್ಗೆ ಬೇಗ ತಿಂಡಿ ಮುಗಿಸಿ ಹೊರಗಡೆ ಹೋಗೋ ಪ್ಲ್ಯಾನ್ ಇದ್ದಿದ್ದರಿಂದ ಬೇಗ ತಿಂಡಿ ಮಾಡೋಣ ಅಂತ ಬಂದೆ. ಆದರೆ ಮರ್ತೋಗಿದ್ದೇನು ಅಂತಂದರೆ ಮನೇಲಿ ಹೆಚ್ಚು ತರಕಾರಿಗಳಿರಲಿಲ್ಲ. ಯಾಕಂದರೆ ನಾನು ಯಾವತ್ತೂ ಸ್ಟಾಕ್ ಇಟ್ಕೊಳ್ಳೋದಿಲ್ಲ. ನೋಡಿದಾಗ ಬರೀ ಕ್ಯಾರೆಟ್ ಮತ್ತು ಕಾಲಿಫ್ಲವರ್ಸ್ ಇತ್ತು. ಸೊ ಅದನ್ನೇ ಬಳಸ್ಕೊಂಡು ಒಂದು ರುಚಿಕರವಾದ ತಿಂಡಿ ಮಾಡಿದೆ. ಮನೇಲಿ ಎಲ್ಲರೂ ಲೊಟ್ಟೆ ಹಾಕ್ಕೊಂಡು ತಿಂದರು. ಹಾಗಾಗಿ ಈ ಈಸಿ ಟಿಫಿನ್ ರೆಸಿಪಿ ನಿಮಗೋಸ್ಕರ. ಸೊ ಮಾಡೋ ವಿಧಾನ ತುಂಬ ಸುಲಭ, ಬನ್ನಿ ಶುರು ಮಾಡೋಣ. ಫಸ್ಟು ನಾನಿಲ್ಲಿ ಕುಕ್ಕರ್ ಇಟ್ಕೊಳ್ತಾ ಇದ್ದೀನಿ. ಸೊ ನಾನು ಎಲ್ಲ ವಿಡಿಯೋಗಳಲ್ಲೂ ಟಿಫಿನ್ ರೆಸಿಪಿಗೆ ತೋರಿಸೋ ಥರನೇ ಈಗ ಇದಕ್ಕೆ ಎರಡು ದೊಡ್ಡ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಸೊ ತುಪ್ಪದಲ್ಲಿ ಫಸ್ಟು ಒಗ್ಗರಣೆ ಮಾಡ್ಕೊಳ್ಳೋಕೆ ಮುಂಚೆ ಒಂದು ಚಿಕ್ಕ ಕಪ್ಪಷ್ಟು ಗೋಡಂಬಿನ ನೀಟಾಗಿ ಬ್ರೌನ್ ಕಲರ್ ಬರೋವರೆಗೂ, ಕ್ರಿಸ್ಪಿ ಆಗೋವರೆಗೂ ನೀಟಾಗಿ ಹುರ್ಕೋತಾ ಇದ್ದೀನಿ. ಇದು ಒಳ್ಳೆ ಸ್ಮೆಲ್ ಬರಬೇಕು ಮತ್ತು ಲೈಟ್ ಬ್ರೌನ್ ಆಗಬೇಕು. ಸೊ ಈ ಗೋಡಂಬಿ ತುಂಬ ಹೆಚ್ಚು ತರಕಾರಿ ಇಲ್ಲ ಅಂದಾಗ ಆ ರೆಸಿಪಿಗೆ, ಆ ಒಂದು ಟಿಫಿನ್ ರೆಸಿಪೀಸ್ಗೆ ಹಾಕಿದಾಗ ಬಾಯಿಗೆ ಬಾಯಿಗೆ ಸಿಗ್ತಿದ್ರೆ ತುಂಬ ಫ್ಲೇವರ್ಫುಲ್ಲಾಗಿರುತ್ತೆ. ಸೊ ಈಗ ಗೋಡಂಬಿ ಹುರ್ಕೊಂಡಿದ್ದಾಯಿತು. ನನಗೆ ನೀಟಾಗಿ ಕಾಣಿಸ್ತಾ ಇರಲಿಲ್ಲ, ಹಾಗಾಗಿ ನಾನು ಎಲ್ಲ ಗೋಡಂಬಿನೂ ತೆಗೆದುಬಿಟ್ಟೆ ಅಂತ ಅಂದ್ಕೊಂಡೆ. ಲಾಸ್ಟಲ್ಲಿ ನೋಡಿದ್ರೆ ಈ ಮೂರು ಗೋಡಂಬಿಗಳು ಉಳ್ಕೊಂಡ್ಬಿಟ್ಟಿದ್ವು. ಎನಿವೇಸ್, ನಾನು ಹಾಗೆ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಮೊದಲಿಗೆ ನಾನಿಲ್ಲಿ ಜೀರಿಗೆ ಮತ್ತು ಪಲಾವ್ ಎಲೆ ಹಾಕ್ಕೊಂಡು ಸಣ್ಣದಾಗಿ ಗ್ರೇಟ್ ಮಾಡಿ ಇಟ್ಕೊಂಡಿದ್ದಂತಹ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಈಗ ಇದಕ್ಕೆ ಒಂದು ಕಪ್ಪಷ್ಟು ಕರಿಬೇವು, ಒಂದು ಕಪ್ಪಷ್ಟು ಪುದೀನಾನ ಹಾಕ್ಕೊಳ್ತಾ ಇದ್ದೀನಿ. ಪುದೀನ ಸ್ವಲ್ಪ ಜಾಸ್ತಿ ಇದ್ದರೆ ಹಾಕ್ಕೊಂಡ್ರೂ ನಡೆಯುತ್ತೆ, ಒಳ್ಳೆ ಘಮ ಕೊಡುತ್ತೆ, ಒಳ್ಳೆ ಫ್ಲೇವರ್ ಕೊಡುತ್ತೆ. ಸೊ ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಒಂದು ಎರಡರಿಂದ ಮೂರು ನಿಮಿಷ ಹುರ್ಕೋಬೇಕು. ಇದಾದಮೇಲೆ ಇದಕ್ಕೆ ಈರುಳ್ಳಿನ ಸಣ್ಣದಾಗಿ ವೆಜಿಟೇಬಲ್ ಚಾಪರಲ್ಲಿ ನಾನು ಪರ ಪರ ಅಂತ ಗ್ರೇಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಅದನ್ನು ಇಲ್ಲಿ ಹಾಕ್ತಿದ್ದೀನಿ. ಕಾರಣ ಇಷ್ಟೇ, ತರಕಾರಿ ಅದು ಕ್ಯಾರೆಟ್ ತುಂಬ ಚಿಕ್ಕ ಚಿಕ್ಕದಾಗಿ ಎಷ್ಟು ಚಿಕ್ಕದಾಗಿ ಹಚ್ಚಿದ್ರೂ ಮಕ್ಕಳು ತಿನ್ನೋದಿಲ್ಲ, ತೆಗೆದು ಸೈಡ್ಗೆ ಇಟ್ಬಿಡ್ತಾರೆ. ಹಾಗಾಗಿ ನಾನು ಈ ಥರ ವೆಜಿಟೇಬಲ್ ಚಾಪರಲ್ಲಿ ಹಾಕ್ಕೊಂಡು ನೀಟಾಗಿ ಸಣ್ಣದಾಗಿ ಗ್ರೇಟ್ ಮಾಡಿ ಹಾಕಿದ್ರೆ ಅವ್ರಿಗೆ ಗೊತ್ತೂ ಆಗೋದಿಲ್ಲ, ಬೇಗ ಬೇಗ ತಿಂದು ಮುಗಿಸ್ತಾರೆ. ಸೊ ಈಗ ಕ್ಯಾರೆಟ್ನ ಕೂಡ ಒಂದು ಎರಡು ನಿಮಿಷ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಬಾಡಿಸ್ಕೊಂಡ್ಬಿಡ್ಬೇಕು. ಈಗ ಇದಕ್ಕೆ ಕಾಲಿಫ್ಲವರ್ ಫ್ಲಾಸೆಟ್ಸ್ ಇತ್ತು ಅಂತ ಹೇಳಿದ್ನಲ್ಲ ಮನೆಯಲ್ಲಿ, ಅದನ್ನು ಕೂಡ ಇಲ್ಲಿ ಹಾಕ್ತಾ ಇದ್ದೀನಿ. ವೆಜಿಟೇಬಲ್ ಕುರ್ಮಾ ಮಾಡಿದ್ದೆ, ಆ ರೆಸಿಪಿನ ಅತಿ ಬೇಗ ಅತಿ ಶೀಘ್ರದಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಅಲ್ಲಿ ತೆಗೆದಿಟ್ಟಿದ್ದಂತಹ ಕಾಲಿಫ್ಲವರ್ ಫ್ಲಾಸೆಟ್ಸ್ ಇದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ಪೂನಷ್ಟು ಧನಿಯಾ, ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪುಡಿ ಮತ್ತು ಕಲರ್ಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಲಾಸ್ಟಲ್ಲಿ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ. ಸೊ ಸಕ್ಕರೆ ಹಾಕೋದನ್ನು ಸ್ಕಿಪ್ ಮಾಡಬೇಡಿ, ಒಂದು ಅರ್ಧ ಸ್ಪೂನ್ ಹಾಕೋದ್ರಿಂದ ತುಂಬ ಒಳ್ಳೆ ರುಚಿ ಕೊಡುತ್ತೆ. ಸೊ ಖಂಡಿತ ಒಂದು ಸತಿ ಟ್ರೈ ಮಾಡಿ. ಈಗ ಇದನ್ನೆಲ್ಲ ನೀಟಾಗಿ ಬೆರೆಸ್ಕೊಂಡ್ಮೇಲೆ ನಾನು ಆಲ್ರೆಡಿ ಅಕ್ಕಿ ತೊಳೆದು ಇಟ್ಕೊಂಡಿದ್ದೆ ಒಂದು ಮೂರು ಗ್ಲಾಸಷ್ಟು, ಅದನ್ನು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ನೀರು ಸಮೇತ.
ಸೊ ಅಕ್ಕಿ ತೊಳೆದು ನೆನೆಸಿಡೋದ್ರಿಂದ ಏನಾಗುತ್ತೆ ಅಂತಂದರೆ ಬರೀ ಒಂದು ವಿಸಿಲ್ಗೆ ತೆಗಿಬೋದು, ಹಾಗೆ ಮೆತ್ತಗೂ ಆಗಿರುತ್ತೆ, ಬಟ್ ಮುದ್ದೆ ಆಗಿರೋದಿಲ್ಲ. ಸೊ ಪ್ರೆಷರ್ ಕುಕ್ಕರಲ್ಲಿ ಮಾಡುವಾಗ ಯಾವಾಗ್ಲೂ ಅಕ್ಕಿನ ನೆನೆಸ್ಬಿಟ್ಟು ಹಾಕಬೇಕು. ಕೊನೆಯದಾಗಿ ಒಂದು ಪುಟಾಣಿ ಕಪ್ಪಲ್ಲಿ ನಾನು ಗಟ್ಟಿ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಒಳ್ಳೆ ಒಂದು ಫ್ಲೇವರ್ ಕೊಡುತ್ತೆ. ಕೆಲವೊಂದು ರೆಸಿಪೀಸಲ್ಲಿ ಸಣ್ಣ ಪುಟ್ಟ ಚೇಂಜಸ್ ಇರುತ್ತೆ, ಬಟ್ ತುಂಬ ಟೇಸ್ಟ್ ಡಿಫ್ರೆನ್ಸ್ ಇರುತ್ತೆ. ಸೊ ಖಂಡಿತ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಈಗ ಇದಕ್ಕೆ ಕುಕ್ಕರ್ ಮುಚ್ಚಿ ಒಂದು ಎರಡು ವಿಸಿಲ್ ಬರೋವರೆಗೂ ಕಾದರೆ ರೆಡಿ ಆಗುತ್ತೆ ನಮ್ಮ ರುಚಿಕರವಾದಂತಹ Carrot pulao ಅಥವಾ ಕ್ಯಾರೆಟ್ ಕಾಲಿಫ್ಲವರ್ ಪುಲಾವ್. ನೀವು ಏನು ಬೇಕಾದರೂ ಕರ್ಕೊಳ್ಳಿ. ಯಾವುದಾದ್ರೂ ಒಂದು ಒಳ್ಳೆ ನೇಮ್ ಸಜೆಷನ್ ಇದ್ದರೆ ಖಂಡಿತ ಕಮೆಂಟ್ ಮೂಲಕ ತಿಳಿಸಿ, ಅದನ್ನೇ ಪೋಸ್ಟ್ ಮಾಡ್ತೀನಿ. ಸೊ ಲಾಸ್ಟಲ್ಲಿ ನಾವು ಹುರಿದಿಟ್ಟಿದ್ದಂತಹ ಗೋಡಂಬಿನ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಇಡೀ ಕೊತ್ತಂಬರಿ ಕೂಡ ಫ್ರೆಶ್ಶಾಗಿ ಹಚ್ಚಿಟ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಕೂಡ ಇಲ್ಲಿ ಗಾರ್ನಿಷಿಂಗ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ನೀಟಾಗಿ ಒಂದ್ಸತಿ ಬೆರೆಸ್ಕೊಂಬಿಟ್ರೆ ರೆಡಿ ಆಗುತ್ತೆ ನಮ್ಮ ರುಚಿಕರವಾದಂತಹ ಮತ್ತು ಅತಿ ಸುಲಭವಾಗಿ ಮಾಡಬಹುದಾದಂತಹ ಸಂಡೇ ಸ್ಪೆಷಲ್ ಗೋಡಂಬಿ, ಕ್ಯಾರೆಟ್ ಮತ್ತು ಕಾಲಿಫ್ಲವರ್ ಹಾಕಿ ಮಾಡಿರ್ತಕ್ಕಂತಹ ಒಂದು ತಿಂಡಿ. ನೀವಿಲ್ಲಿ ನೋಡ್ತಿರ್ಬೋದು, ತುಂಬ ಹೊಗೆ ಬರ್ತಾ ಇದೆ. ಸೊ ಕ್ಯಾಮ್ರಾ ಎಲ್ಲ ಕವರ್ ಆಗ್ತಿದೆ, ಮನೆ ತುಂಬ ಘಮ್ ಅಂತ ಸ್ಮೆಲ್ ಬರ್ತಾ ಇದೆ. ಸೊ ಖಂಡಿತ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಸರ್ವಿಂಗ್ ಟೈಮ್. ತುಂಬ ಅಟ್ರಾಕ್ಟಿವ್ ಆಗಿರಲಿ ಅಂತ ಹೋಟೆಲ್ಸಲ್ಲಿ ಸರ್ವ್ ಮಾಡೋ ಥರ ನಾನೊಂದು ಪುಟಾಣಿ ಕುಕ್ವೇರ್ ಸೆಟ್ಟಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಖಂಡಿತ ಟ್ರೈ ಮಾಡಿ. ಹಾಗೆ ನೀವು ಹೋಗೋಕ್ಕೆ ಮುಂಚೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ಸ್ ಮಾಡಿ, ಸಪೋರ್ಟ್ ಮಾಡಿ. So thank you so much for watching. See you all in next video. Until then, take care. Happy Sunday to everyone. Bye.